ಸಮುದಾಯ ಸಂಘಟನೆಯಿಂದ ಅಭಿವೃದ್ಧಿ ಸಾಧ್ಯ, ಶಾಸಕ ಎಸ್ ಆರ್ ಶ್ರೀನಿವಾಸ್. ಸಮುದಾಯಗಳು ಸಂಘಟಿತರಾದಾಗ ಅಭಿವೃದ್ಧಿಯತ್ತ ಸಾಗಲು ಸಾಧ್ಯವಾಗುತ್ತೆ ಎಂದು ಶಾಸಕ ಎಸ್ ಆರ್ ಶ್ರೀನಿವಾಸರು ತಿಳಿಸಿದರು. ತಾಲೂಕಿನ ಕಡಬದಲ್ಲಿ ತಾಲೂಕು ಮಟ್ಟದ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯಾವುದೇ ಒಂದು ಸಮುದಾಯ ಸಂಘಟಿತರಾಗದೆ ಹೋದರೆ ಆ ಸಮುದಾಯಗಳು ಅಭಿವೃದ್ಧಿಯಲ್ಲಿ ಹಿಂದೆ ಸಾಗುತ್ತವೆ. ಶಿಕ್ಷಣ ಮತ್ತು ಸಂಘಟನೆಗೆ ಹೆಚ್ಚಿನ ಒತ್ತು ನೀಡಿದಾಗ ಸಮುದಾಯ ಅಭಿವೃದ್ಧಿಯತ್ತ ಸಾಗುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕು ಎಂದು ಅವರು ಪೋಷಕರು ತಮ್ಮ ಮಕ್ಕಳಿಗೆ ತಮ್ಮ ರಿಟೆಕ್ ಎಂದು ಅವರು ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಮೂಲಕ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಒದಗಿಸಬೇಕು ಎಂದರು. ಸವಿತಾ ಸಮಾಜದ ಸಂಘಟನೆಯನ್ನ ನೋಡಿದಾಗ ಖುಷಿಯಾಗತ್ತೆ. ಸಮುದಾಯ ಭವನ ಕಟ್ಟಡದ ಒಂದೇ ಬಾರಿಗೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಹಾಕಿಕೊಡಲಾಗುವುದು ಎಂದು ಭರವಸೆ ನೀಡಿದರು. ತಳ ಸಮುದಾಯಗಳನ್ನ ಮೇಲೆತ್ತುವ ದೃಷ್ಟಿಯಿಂದ ತಳ ಸಮುದಾಯಗಳ ಧ್ವನಿಯಾಗಿ ಸರ್ಕಾರ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಸವಿತಾ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸವಿತಾ ಸಮಾಜ ಯುವ ಪಡೆಯ ಜಿಲ್ಲಾಧ್ಯಕ್ಷ ಕಟ್ವೆಲ್ ರಂಗನಾಥ್, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಕೆಬಿ ಗೋಪಾಲ್, ಪುಟ್ಟನಾರಾಯಣಪ್ಪ, ಕೆ ನಾಗೇಶ್ ಬಾಬು, ರುದ್ರಪ್ಪ ಸೇರಿದಂತೆ ಶಿವಕುಮಾರ್, ರಘು, ಸವಿತಾ ಸಮಾಜದ ಮುಖಂಡರು ಹಾಜರಿದ್ದರು.
ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದೀನಿ ಅಂತಕ್ಕಂಥ ಖುಷಿ ನನಗಿದೆ. ಯಾಕೆಂದ್ರೆ ನೀವು ಸಮಾಜದ ಅಭಿವೃದ್ಧಿ ಪಥದಲ್ಲಿ ಹೋಗ್ಬೇಕು ಅಂದ್ರೆ ನೀವೆಲ್ಲ ಸಂಘಟಿತರಾಗಬೇಕಾಗುತ್ತೆ. ಎಲ್ಲಿ ಸಂಘಟನೆ ಇರುತ್ತೋ ಅಲ್ಲಿ ಆ ಸಮಾಜ ಅಭಿವೃದ್ಧಿ ಕಡೆ ಹೋಗ್ತಕ್ಕಂಥದ್ದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸದೃಢವಾಗಿರ್ತಕ್ಕಂಥ ಸಮಾಜವನ್ನು ನೀವೇನಾದ್ರೂ ಕಟ್ಟಬೇಕು ಅಂದ್ರೆ ನೀವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗುತ್ತೆ. ಆ ಕೆಲಸವನ್ನ ಇವತ್ತು ನಿಮ್ಮ ಸಮಾಜದ ವತಿಯಿಂದ ಮಾಡಿದ್ದೀರಾ. ಅದ್ರ ಜೊತೆಯಲ್ಲಿ ಯಾರು ಕೇಳೋದಾಗಿರ್ತಾರೆ, ಹೇಳೋದಾಗಿರ್ತಾರೆ. ಆ ಒಂದು ಕಾರಣಕ್ಕೆ ವಿಶೇಷವಾಗಿ ನನಗೆ ಮೈಕ್ರೋ ಮೈನಾರಿಟಿಗೆ ಎಲ್ಲೇ ಇದ್ರು ಕೂಡ ಓಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದನ್ನ ನಾನು ಮಾಡ್ತಾ ಇರ್ತೀನಿ. ಆ ಕೆಲಸವನ್ನು ಮುಂದೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮ್ಮ ಅಂಗನವಾಡಿಗೆ ಕೇಳಿದ್ದಾರೆ ಸೈಟ್, ಅದೇ ಇವಾಗ ಕಳಿಸಿದ್ದೀನಿ ನಾನು. ಇವರಿಂದ ಅಪ್ರೂವ್ ಮಾಡಿಸ್ಕೊಡ್ತಕ್ಕಂಥದ್ದನ್ನ ಮಾಡಿದ್ದೀನಿ. ಮತ್ತೆ ನಿಟ್ಟೂರ್ದು ಕೂಡ ಡಿವಿಷನ್ ಕಮಿಷನರ್ ಹತ್ರ ಇದೆ. ನಮ್ಮ ಪಿ ಎಗೆ ಹೇಳಿದ್ದೀನಿ, ಅವರಲ್ಲಿಗಡೆ ಹೇಳಿದ್ದೀನಿ, ನಮ್ಮ ಪಿ ಎ.